ಪ್ರಚಾರ ಅದೇನೋ ಹೇಳ್ತಾರಲ್ಲ ಸರ್, ಬಿಟ್ಟಿ ಆದ್ರೆ ತೊಟ್ಟಿ ಪಕ್ಕದಲ್ಲಿರೋ ನಾಯಿನೂ ಕೂಡ ವಿಡಿಯೋ ಮಾಡಕೊಂಡ್ ಪ್ರಚಾರ ತಗೊಳ್ಳೋ ಜನ. ನಾವು ಒಂದ್ ಸತ್ಯ ಸರ್, ಇವತ್ತಿನವರೆಗೂ ನಾವ್ ಯಾರಿಗೂ ಹೇಳಿಲ್ಲ, ಅದು ಪ್ರಚಾರ ಅನ್ನೋದಕ್ಕೋಸ್ಕರ ಅಲ್ಲ. ಆನಿಶ್ವಾಗಿ ಸುದೀಪ್ ಆದ್ರೇನು Darshan ಆದ್ರೇನು, ನನ್ ಮಕ್ಳು ಬೈಲಿ ಇಬ್ರು ಒಳ್ಳೆಯವರ ಹೆಸರೇ ತಗೊಂಡ್ ಮಕ್ಳು ತಗೊಂಡಿದ್ದು ಇಬ್ರು, ನನ್ Darshan ನಿನ್ ಸುದೀಪ್.
ಸರ್ ಹೇಳಿ, ಇವಾಗ ನಾಳೆ Kranti Veera Sangolli Rayanna cinema re release ಇದೆ, ಇದ್ರ ಬಗ್ಗೆ ನಿಮ್ಗೇನು ಅನಿಸ್ತಾ ಇದೆ ಒಬ್ಬ dboss ಅಭಿಮಾನಿ ಆಗಿದ್ಕೊಂಡು?
ಸರ್ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಸರ್, ಯಾಕಂದ್ರೆ ರೀ ರಿಲೀಸ್ ಅನ್ನೋದು ಇವತ್ತಿನವರೆಗೂ ಹಿಸ್ಟ್ರಿನಲ್ಲಿ ಇಷ್ಟು ಸರಿ ಯಾವ ಹೀರೋದು ಕೂಡ ರಿಲೀಸ್ ಆಗಿಲ್ಲ, ಬ್ಯಾಕ್ ಟು ಬ್ಯಾಕ್. ಅದು ಈ ಟೈಮಲ್ಲಿ ನವಗ್ರಹ ಇಟ್ಟು ಮೆಜೆಸ್ಟಿಕ್ ಪ್ರತಿಯೊಂದು ಕೂಡ ಎಷ್ಟು ಸರಿ ರೀ ರಿಲೀಸ್ ಮಾಡ್ತಿದ್ದಾರೆ, ಅದನ್ನ ನೋಡ್ತಾರೆ ಖುಷಿ ಆಗುತ್ತೆ ಸರ್. ನಾಳೆ ಸಂಗೊಳ್ಳಿ ರಾಯಣ್ಣ ರಿಲೀಸ್ ಆಗ್ತಿದೆ, ನಿಜವಾಗ್ಲೂ ಫ್ಯಾನ್ಸ್ಗಳಿಗೆ ಸರ್ ಹೆಂಗೆ ಅಂದ್ರೆ ಇದು ಒಂಥರ ನಮ್ಗೆ ಅವಾಗ ಅವಾಗ ವರ್ಷಕ್ಕೊಂದ್ಸರಿ ಹಬ್ಬಗಳು ಬರ್ತಾವಲ್ಲ, ಆ ತರ ಇದು ಹಬ್ಬ ಆಗ್ಬಿಟ್ಟಿದೆ ಸರ್. ಈಗ ಬ್ಯಾಕ್ ಟು ಬ್ಯಾಕ್ ಬರ್ತಿರೋ ಹಬ್ಬ ಇದು. ನವಗ್ರಹ ಆದ್ಮೇಲೆ ಈಗ ಸಂಗೊಳ್ಳಿ ರಾಯಣ್ಣ ಬರ್ತಾ ಇರೋದೇ ಎರಡನೇ ಹಬ್ಬ ನಮ್ಗೆ.
ಓಕೆ, ಇನ್ನೊಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಬಗ್ಗೆ ಒಂದು dboss ಅಭಿಮಾನಿಗಳಿಂದ ಒಂದು ಕೊರಗಿದೆ, ಏನಪ್ಪಾ ಅಂತಂದ್ರೆ ಆ dboss ಅಭಿಮಾನಿಗಳಿಗೆ ಅಥವಾ ಕರ್ನಾಟಕದ ಜನತೆಗೆ ಏನು ಈ ಸಿನಿಮಾದ ವಿತರಕರಿದಾರೋ, ಈ ಒಬ್ಬ ವಿತರಕರು ಸರಿಯಾದ ಮಾಹಿತಿಯನ್ನ ಕೊಡ್ತಾ ಇಲ್ಲ, ಸರಿಯಾಗಿ ಪ್ರಚಾರವನ್ನ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಕೊರಗಿದೆ dboss ಅಭಿಮಾನಿಗಳಿಗೆ. ಹಾ, ನಿಮ್ಗೆ ಏನ್ ಅನ್ಸುತ್ತೆ? ನಿಮ್ಗೆ ಆ ರೀತಿ ಕೊರಗಿದೆಯಾ?
ಸರ್ ನಮ್ಗೆ ಆ ಕೊರಗು ಅನ್ನೋದಿಲ್ಲ ಸರ್.
ಹ್ಮ್
ಒಂದು ಸರಿ ಎಲ್ಲಾದ್ರೂ ಒಂದು ಪೋಸ್ಟು ಇವತ್ತು dboss ಅವ್ರ ಮೂವಿ ರಿಲೀಸು ಅಂತ ಬಂತು ಅಂದ್ರೆ ಸರ್ ಅದು ಪ್ರಚಾರನೇ ಬೇಡ ಸರ್, ಅದಕ್ಕೆ ಆಲ್ಮೋಸ್ಟ್ ಅದಕ್ಕೆ ನೈಂಟಿ ಪರ್ಸೆಂಟ್ ಪ್ರಚಾರ ಸಿಕ್ತಂಗೆ.
ಹಾ
ಒಂದೇ ಒಂದು ಪೋಸ್ಟ್ ಎಲ್ಲಾರು ನೀವು ಒಂದು ಮೂಲೆಯಲ್ಲಿ ಹಾಕಿ ಅದಷ್ಟೇ ಸಾಕು ಸರ್. ಅವ್ರ ಹೆಸರೇ ಸರ್ ನಮ್ಗೆ ಪ್ರಚಾರ ಅನ್ನೋದೇ ಅವ್ರ ಹೆಸರೇ ಸಾಕು.
ಹ್ಮ್
ಅದಕ್ಕೆ ಪಬ್ಲಿಸಿಟಿ ಮಾಡ್ಕೊಂಡು ಎಲ್ಲರೂ ಇವತ್ತು ನಾಳೆ ರಿಲೀಸ್ ಬಂದು ನೋಡಿ ಅನ್ನೋ ಮಟ್ಟಕ್ಕಲ್ಲ ಸರ್ ನಮ್ dboss.
ಹ್ಮ್
ಇವತ್ತು ಬ್ರ್ಯಾಂಡ್ ಸರ್, ಬ್ರ್ಯಾಂಡ್ ಆಗಿ ನಿಂತಿದ್ದಾರೆ ಅಂದ್ರೆ ಆ ಬ್ರ್ಯಾಂಡ್ಗೆ ಯಾವುದೇ ಪಬ್ಲಿಸಿಟಿ ಪ್ರಚಾರ ಇನ್ನೊಂದು ಮತ್ತೊಂದು ಬೇಕಾಗಿಲ್ಲ ಸರ್.
ಹ್ಮ್
ಬೇರೆಯವರು ಬೇಕಾಗುತ್ತೆ ಪ್ರಚಾರ ಅನ್ನೋದು, ಬಟ್ ನಮ್ ಬಾಸ್ ಮೂವಿಗೆ ಪ್ರಚಾರ ಅನ್ನೋ ಅವಶ್ಯಕತೆ ಇಲ್ಲ ಸರ್.
ಹ್ಮ್ ನೀವು ನೀವೇನು ಹಿಂಗೆ ಅಂದ್ಬಿಟ್ರೆ, ಆದ್ರೆ ರಾಜು ಅವರೇ, ಈ ಕಳೆದ ಬಾರಿ ನೀವು ಪೊರ್ಕಿರಿ ರೀ ರಿಲೀಸ್ ಆಗಿತ್ತು, ಆ ಒಂದು ಟೈಮ್ನಲ್ಲಿ ಸರಿಯಾಗಿ ಪ್ರಚಾರ ಮಾಡದೆ ಜನಗಳೇ ಬಂದಿಲ್ಲ ಅಂತ ಮೀಡಿಯಾದವರೇ ಪೋಸ್ಟರ್ಗಳನ್ನ ಹಾಕೊಳ್ತಾರೆ, dboss ಕ್ರೇಜ್ ಬಿದ್ದೋಯ್ತು, dboss ಸಿನಿಮಾಗೆ ಜನಗಳೇ ಬರ್ತಾ ಇಲ್ಲ ಅಂತ ಮೀಡಿಯಾದವ್ರು, ಕೆಲವು ಮೀಡಿಯಾದವ್ರು ಪೋಸ್ಟರ್ಗಳನ್ನ ಹಾಕೊಂಡಿದ್ರು.
ಹೌದು
ಅದ್ರ ಬಗ್ಗೆ ಏನಂತೀರಾ?
ಸರ್, ಈಗ ಹೆಂಗೆ ಅಂತಂದ್ರೆ ಅದೇನೋ ಹೇಳ್ತಾರೆ ಸರ್, ಇವತ್ತು ಸಮಾಜದಲ್ಲಿ ತಂದೆಯಲ್ಲಿ ಮಕ್ಕಳನ್ನ ತುಳಿಯೋ ಬೋಳಿ ಮಕ್ಕಳು ಜಾಸ್ತಿ ಸರ್.
ಹ್ಮ್
ಇವತ್ತು ತಂದೆಯಲ್ಲಿ ಮಕ್ಕಳು ಅಂತ ಅಂದ್ಬಿಟ್ಟು ಕೈ ಹಿಡಿದು ನಡ್ಸೋ ನನ್ನ ಮಕ್ಕಳು ಯಾವನು ಮುಂದೆ ಬರಲ್ಲ ಸರ್. ಯಾಕಂದ್ರೆ ತಂದೆ ಇಲ್ದ್ರ ಮಕ್ಕಳು ಇವತ್ತು ಕಷ್ಟಪಟ್ಟು ಹೆಸರು ಮಾಡಿದ್ದಾರೆ ಅಂತಂದ್ರೆ ಸರ್ ಅದನ್ನ ಹಾಳ್ ಮಾಡ್ಬೇಕಂತ ಇಂಥವ್ರು ಇರ್ತಾರೆ ಸರ್. ಅಲ್ಲಿ ಪಾಸಿಟಿವ್ ಆಗಿದ್ರು ಇವ್ರು ನೆಗೆಟಿವ್ ಆಗಿ ತೋರ್ಸೋದು, ಯಾಕಂದ್ರೆ ಅವ್ರ ಹೆಸರಲ್ಲೇ ಇದೆಯಲ್ಲ ಸರ್ ಬ್ರ್ಯಾಂಡು, dboss ಅನ್ನೋ ಬ್ರ್ಯಾಂಡು, ಆ ಬ್ರ್ಯಾಂಡ್ ಅಲ್ಲಿ ಅನ್ನ ತಿಂತಿದಾರೆ ಸರ್.
ಹ್ಮ್ ಹ್ಮ್ ಹಾ
ಯಾಕಂದ್ರೆ ಪಾಸಿಟಿವ್ ಆಗಿ ಹೇಳಿದ್ರೆ ಅವ್ರಿಗೆ ಅನ್ನ ಸಿಕ್ಕಲ್ಲ, ನೆಗೆಟಿವ್ ಆಗಿ ಹೇಳ್ಕೊಂಡೋದ್ರೆ ಅನ್ನ ಸಿಗುತ್ತಲ್ಲ ಸರ್.
ಹ್ಮ್ ಹ್ಮ್
ಅದಕ್ಕೋಸ್ಕರ ಇವತ್ತು ಅವ್ರ ಹೆಸರಲ್ಲಿ ಇವತ್ತು ಬೇಕಾಬಿಟ್ಟಿ ಪ್ರಚಾರ ಬೇ ಬ್ಯಾಡದಿರೋದೆಲ್ಲ ಮಾಡ್ತಿದಾರೆ ಸರ್. ಅದು ಅವಶ್ಯಕತೆ ಇಲ್ಲ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಅಂದ್ರೆ ಇವಾಗ dboss ಅಭಿಮಾನಿಗಳನ್ನ ಅಥವಾ dboss ಅವರನ್ನ ತುಳಿಯೋಕೆ ಒಂದು ವರ್ಗ ಯಾವತ್ತೂ ರೆಡಿಯಾಗಿರುತ್ತೆ ಅನ್ನೋದು ನಿಮ್ಮ ಒಂದು ವಾದ.
ಸರ್ ಖಂಡಿತವಾಗ್ಲು ಸರ್, ಇವತ್ತಿಗೂ ಹೇಳ್ತೀನಿ ಕೇಳಿ ಸರ್, dboss ಅಭಿಮಾನಿಗಳು ನಾವ್ ಎಷ್ಟು ಜನ ಇದೀವಿ ಸರ್, ಅಪ್ಪಟ dboss ಅಭಿಮಾನಿಗಳು ಸರ್.
ಹ್ಮ್
ಇವತ್ತಿನವರೆಗೂ ಅವ್ರು ಏನೇ ಕಷ್ಟ ಬಂದ್ರು ಬಿಟ್ಕೊಟ್ಟಿಲ್ಲ, ಬಿಟ್ಕೊಡೋದು ಇಲ್ಲ. ಯಾವ್ದೇ ಕಾರಣಕ್ಕೂ ಅವ್ರು ಎಂತ ಪರಿಸ್ಥಿತಿಲಿ ಇದ್ರು ಇಡೀ ಪ್ರಪಂಚ ಅವ್ರನ್ನ ಬಿಟ್ಕೊಡ್ಬೋದು ಸರ್. ನಾವ್ ಯಾವ್ದೇ ಕಾರಣಕ್ಕೂ ಬಿಟ್ಕೊಡೋ ಮಕ್ಳಲ್ಲ ಸರ್.
ಹ್ಮ್
ಯಾಕಂದ್ರೆ ನಮ್ ಬಾಸ್ ಹೇಳಿದ್ರಲ್ಲ ಸರ್, ಅಪ್ಪನ್ ಹುಟ್ಟಿದ ಮಕ್ಳು ಅಂತ, ಅದೇ ತರ ನಾವು ನಮ್ ಡಿ ಬಾಸ್ಗೆ ಅಪ್ಪಟ ಅಭಿಮಾನಿಗಳು ಸರ್, ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ ಸರ್.
ಹ್ಮ್ ಈಗ dboss ಅವ್ರಿಗೆ ಅಪ್ಪಟ ಅಭಿಮಾನಿಗಳು ಅಂತ ನೀವೇನೋ ಹೇಳ್ತೀರಿ, ಆದ್ರೆ ಒಂದು ಕಡೆ ಆ ಪ್ರಥಮ ಅವರಿಗೆ dboss ಅಭಿಮಾನಿಗಳು ಹೊಡೆದ್ರು ಅಂತ ಪ್ರಥಮ ಅವರು ಒಂದ್ ಕಡೆ ಹೇಳ್ಕೊಳ್ತಾರೆ, ಅದೊಂದು ದೊಡ್ಡ ನ್ಯೂಸ್ ಆಗುತ್ತೆ ಈ ಒಂದು ಟೈಮ್ನಲ್ಲಿ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಸರ್ ಇನ್ನೊಂದು, ಇವತ್ತಿರೋ ಪರಿಸ್ಥಿತಿನಲ್ಲಿ ಯಾರು ಏನ್ ಬೇಕಾದ್ರೂ ಹೇಳ್ಬೋದು ಸರ್. ಇವತ್ತು ಅವ್ರು ಹೇಳಿದ್ದಾರೆ ಗಲಾಟೆ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಯಾರು ನೋಡಿಲ್ಲ, ಬಟ್ ಗಲಾಟೆ ಆಗಿದ್ರು ಸಹ ಅದ್ Darshan ಅಭಿಮಾನಿನಿ ಅಂತ ಹೆಂಗ್ ಹೇಳ್ತೀರಾ? ಅವ್ರ ಹೆಸರಲ್ಲಿ ಯಾರ್ ಬೇಕಾದ್ರೂ ಮಾಡಿರ್ಬೋದು ಸರ್. ಇವಾಗ ನಾನು ಏನು ಇಲ್ಲ ಸರ್, ಇವತ್ತು ನನ್ನ ಬಗ್ಗೆ ಯಾರು ಬೇ ಬ್ಯಾಡ್ದರ ಪ್ರಚಾರ ಆಗ್ಲಿ ನನ್ನ ಮೇಲೆ ಇನ್ನೊಂದಾಗ್ಲಿ ಕೂರ್ಸಕ್ಕಾಗಲ್ಲ. ಯಾಕಂದ್ರೆ ನಾನು ಏನು ಅಲ್ಲ. ಇವತ್ತು ನಮ್ ಬಾಸು ಬ್ರ್ಯಾಂಡ್ ಅಲ್ವಾ ಸರ್, ಆ ಬ್ರ್ಯಾಂಡ್ ಮೇಲೆ ಏನ್ ಆಪಾದನೆ ಹಾಕೋರು ಅವ್ರ ಹೆಸರು ಬಳಸ್ಕೊಂಡ್ ಹಾಕ್ತೀನಿ ಅಂತಂದ್ರು ಕೂಡ ಒಂದ್ ಬಿಟ್ಟಿ ಪ್ರಚಾರ, ಅದೇನೋ ಹೇಳ್ತಾರಲ್ಲ ಸರ್, ಬಿಟ್ಟಿ ಆದ್ರೆ ತೊಟ್ಟಿ ಪಕ್ಕದಲ್ಲಿರೋ ನಾಯಿನೂ ಕೂಡ ವಿಡಿಯೋ ಮಾಡಾಕೊಂಡ್ ಪ್ರಚಾರ ತಗೊಳಂತ ಜನ. ಅಂತದ್ರಲ್ಲಿ ನಮ್ ಬಾಸ್ ಹೆಸರು ಹೇಳ್ಕೊಂಡು ಇವತ್ತು ಏನೋ ಒಂದ್ ಪ್ರಮೋಷನ್ಗಳು ಇನ್ನೊಂದು ಮತ್ತೊಂದು ಅವ್ರ ಮೂವಿಗಳು ಏನೋ ಒಂದು ಇರ್ಬೋದು, ಬಟ್ ನಮ್ dboss ಅಭಿಮಾನಿಗಳೇ ಮಾಡಿದಾರ ಅನ್ನೋದಕ್ಕೆ ಸಾಕ್ಷಿ ಇಲ್ಲ. ಬಟ್ ಅವರೇ ಮಾಡಿದಾರ ಅನ್ನೋದಕ್ಕೆ ಹೆಂಗ್ ಹೇಳ್ತೀರಾ? ಅವ್ರ ಹೆಸರಲ್ಲಿ ಯಾರ್ ಬೇಕಾದ್ರೂ ಮಾಡಿರ್ಬೋದು, ಅವರೇ ಮಾಡಿದ್ದಾರೆ, ಅವ್ರ ಕಡೆಯವರೇ ಮಾಡಿದ್ದಾರೆ ಹೆಂಗ್ ಹೇಳ್ತೀರಾ? ಯಾವ ಆಧಾರದ ಮೇಲೆ ಹೇಳ್ತೀರಾ? ಅವ್ರ ಹೆಸರು ಹೇಳ್ಕೊಂಡು ಈಗ ಯಾರೋ ಒಬ್ಬ ಬರ್ತಾನೆ ಸರ್, ಈಗ ನಮ್ ಬಾಸ್ ಕಂಡ್ರೆ ಒಬ್ರಿಗೆ ಆಗಲ್ಲ, ಎಲ್ರು ನಮ್ ಬಾಸ್ನ ಇಷ್ಟಪಡಿ ಅಂತ ನಾವ್ ಹೇಳಲ್ಲ, ನಮ್ ಬಾಸ್ ಕಂಡ್ರೆ ಯಾರಿಗೂ ಇಷ್ಟ ಆಗಲ್ಲ, ಆಯ್ತು. ಅದ್ರಲ್ಲಿ ಯಾರೋ ಒಬ್ಬ ಇಷ್ಟ ಆಗದವ್ರನ್ ಬರ್ತಾನೆ, ಬಂದ್ಬಿಟ್ಟು ನಾನು ಗುಂಪಲ್ ಗೋಯಿಂದ ಜೈ dboss ಅಂತ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಯಾರಿಗ ಹೊಡಿತಾನೆ, ಅವ್ನ್ ಹೆಂಗ್ ಸರ್ ಅಭಿಮಾನಿ ಆಯ್ತಾನೆ? ಅಪ್ಪಟ ಅಭಿಮಾನಿ. ಇಲ್ಲ ನೋಡಿ ಸರ್, ನಾನು dboss ಅಭಿಮಾನಿ. ಇವತ್ತು ನನ್ನ ಗಾಡಿ ಮೇಲೆ ನನ್ನ ಫೋಟೋ ಇದೆ. ಇನ್ನ ಒಂದ್ ಸತ್ಯ ಸರ್, ಇವತ್ತಿನವರೆಗೂ ನಾವ್ ಯಾರಿಗೂ ಹೇಳಿಲ್ಲ, ಅದು ಪ್ರಚಾರ ಅನ್ನೋದಕ್ಕೋಸ್ಕರ ಅಲ್ಲ, ಆನಿಷ್ಟವಾಗಿ ಒಪ್ಕೋತಾ ಇದೀನಿ ನಾನು ಒಬ್ಬ ಅಪ್ಪಟ dboss ಅಭಿಮಾನಿ ಅನ್ನೋದಕ್ಕೆ. ಸರ್ ನನ್ಗೆ ಇಬ್ರು ಮಕ್ಳಿದಾರೆ ಸರ್. ಆ ಇಬ್ರು ಮಕ್ಳಲ್ಲಿ ನನ್ ಮೊದಲನೇ ಮಗ dboss ಬರ್ತಡೇ ದಿನ ಡೆಲಿವರಿ ಆಗ್ಬೇಕು ಅಂತ ಅಂದ್ಬಿಟ್ಟು ತುಂಬಾ ಟ್ರೈ ಮಾಡಿದ್ವಿ ಸರ್. ಬಟ್ ಅದು ಡೇಟು ಫೋರ್ ಡೇಸ್ ಬ್ಯಾಕ್ ಆಯ್ತು ಸರ್. ನನ್ನ ಎರಡನೇ ಮಗಂದು ಸರ್, ಆ dboss ಬರ್ತಡೇ ದಿನನೇ ಡೆಲಿವರಿ ಮಾಡಿಸಿದ್ವಿ ಸರ್. ಟೂ ಡೇಸ್ ಮುಂಚೆ ಆಯ್ತು, ಹೆಂಗಿದ್ರು ಸಿಸರಿನ್ ಮಾಡ್ಬೇಕಾಯ್ತು. ಆ ನಮ್ ಬಾಸ್ ಬರ್ತಡೇ ದಿನ ನನ್ ಮಕ್ಳಿಗೂ ಕೂಡ ಆ ನಸೀಬ್ ಬರ್ಲಿ, ಆ ಒಳ್ಳೇದಾಗ್ಲಿ, ನನ್ ಮಕ್ಳಿಗೂ ಸಹ ನಮ್ ಬಾಸ್ ತರ ಹೆಸರು ಮಾಡ್ಲಿ ಅನ್ನೋ ಆಸೆಗೋಸ್ಕರ ನಮ್ ಬಾಸ್ ಬರ್ತಡೇ ದಿನನೇ ನನ್ನ ಮಗನ್ ಡೆಲಿವರಿ ಸರ್. ನನ್ ಚಿಕ್ಕ ಮಗನ ಹೆಸರು ರೋಹಿತ್ ರಾಜು. ಇವತ್ತು ಅವನಿಗೆ ಇವತ್ತು dboss ಬರ್ತಡೇ ದಿನನೇ ಇವತ್ತು ಮಾಡೋದು ಸರ್. ನನ್ ಮನೇಲಿ ಇಬ್ರು ಮಕ್ಳಿರ್ಬೇಕಾರೆ ಅವರು ಕೂಡ ಮಾತಾಡ್ತಾರೆ ಸರ್. ಎಲ್ರು ಹೇಳ್ತಾರೆ ಆ dboss ಅಭಿಮಾನಿಗಳು ಬೇರೆ ನಟರನ್ನ ನಾವು ನಿಂದಿಸ್ತೀವಿ ಇನ್ನೊಂದು ಮತ್ತೊಂದು ಅಂತ. ಸರ್ ನಿಜವಾಗಿ ಹೇಳ್ತೀನಿ, ನಾನ್ dboss ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ನನ್ಗೆ ಇಬ್ರು ಮಕ್ಳಿರೋದ್ರಿಂದ ಆ ಮಕ್ಳು ನನ್ನ ಮನೇಲಿ ಯಾವ ತರ ಆಟ ಆಡ್ತಾರೆ ಗೊತ್ತಾ ಸರ್?
ನೀನು Darshan, ನಾನು ಸುದೀಪು, ಈ ತರ ಆಟ ಆಡ ಈ ತರ ಆಟ ಆಡ್ತಾರೆ ಸರ್. ಯಾಕಂದ್ರೆ ಮಕ್ಕಳನ್ನ ನಾವು ಯಾವತ್ತು ಬಲವಂತವಾಗಿ ನೀನು ನಮ್ ಬಾಸ್ ಫ್ಯಾನ್ ಆಗು ನಾನಾಗಿದ್ದೀನಿ ಅಂತ ನನ್ನ ಮಕ್ಕಳನ್ನ ನಾನು ಹೇಳಲ್ಲ ಸರ್. ಅದು ಅವ್ರ ಸ್ವಇಚ್ಛೆ. ಆ ಮಕ್ಕಳಲ್ಲಿ ಆ ಗುಣ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಸರ್. ಬಟ್ ಇಬ್ರ ಹೆಸರು ಹೇಳಿದ್ರಾಗೂ ಕೂಡ ನಮ್ಗೆ ಏನ್ ಗೊತ್ತಾ ಸರ್ ಖುಷಿ, ಇಬ್ರು ಹೆಸರು ಮಾಡಿರೋರೆ. ಇವತ್ತು ಇಬ್ರು ಕೂಡ ಕರ್ನಾಟಕದಲ್ಲಿ ಹೆಸರು ಮಾಡಿ ಬೆಳೆದ್ ನಿಂತು ಬಾವುಟ ನೆಟ್ಟಿದ್ದಾರೆ. ಇವತ್ತು ಒಬ್ರು ಹೊರದೇಶದಲ್ಲೆಲ್ಲ ಹೆಸರು ಮಾಡಿದ್ದಾರೆ, ಇಡೀ ಪ್ಯಾನ್ ಇಂಡಿಯಾ ಹೀರೋ ಆಗಿ ಹೆಸರು ಮಾಡಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಹೆಸರು ಮಾಡಿರೋರು ಒಬ್ರು ಇದ್ದಾರೆ. ಇಬ್ರ ಹೆಸರು ನನ್ನ ಮಕ್ಳ ಬಾಯಲ್ಲಿ ಬತ್ತಂದ್ರೆ ಖುಷಿ ಅಲ್ವಾ ಸರ್? ಸುದೀಪ್ ಆದ್ರೇನು, Darshan ಆದ್ರೇನು, ನನ್ ಮಕ್ಳ ಬಾಯಲ್ಲಿ ಇಬ್ರು ಒಳ್ಳೆಯವ್ರ ಹೆಸರೇ ತಗೊಂಡ್ರ, ಯಾರೋ ಒಬ್ಬ ಇನ್ನೊಬ್ಬನ ಹೆಸರು ತಗೊಳ್ಳಿಲ್ವಲ್ಲ. ಈಗ ಒಬ್ಬ ಕೆಟ್ಟವನ ಹೆಸರು ತಗೊಂಡು ಹೇಳಿದ್ರೆ ಅದು ನಾನು ಯೋಚನೆ ಮಾಡಕ್ಕಾಯ್ತು. ಬಟ್ ನನ್ ಮಕ್ಳು ತಗೊಂಡಿದ್ದು ಇಬ್ರು, ನಾನ್ Darshan, ನೀನ್ ಸುದೀಪು ಸರ್. ನನಗ ಖುಷಿ ಇದೆ ಸರ್. ಯಾವತ್ತು ಬೇರೆ ಹೀರೋ ಬಗ್ಗೆ ನಾವು ಕೆಡ್ದ ಮಾತಾಡಲ್ಲ. ಸುದೀಪ್ ಅಂದ್ರು ಖುಷಿನೇ, Darshan ಅಂದ್ರು ಖುಷಿನೇ ಸರ್. ಬಟ್ ನನ್ನ ಅಭಿಮಾನ ಯಾವತ್ತು ನಮ್ ಬಾಸ್ಗೆ ಸರ್. ನನ್ನದನ್ನ ನನ್ ಮಕ್ಳಿಗೆ ನಾನ್ ಬಲವಂತವಾಗಿ ಯಾವತ್ತು ಮೈಂಡಲ್ಲಿ ಕೂರ್ಸಲ್ಲ, ಯಾಕಂದ್ರೆ ಅದು ಅವ್ರಿಗೆ ಬರ್ಬೇಕು ಸರ್. ಇವತ್ತು ಚಿಕ್ಕ ಮಕ್ಳು ರೋಡಲ್ಲಿ ಹೋಗ್ತಿದ್ರು ಸಹ ಎಷ್ಟೋ ಸಣ್ಣ ಸಣ್ಣ ಮಕ್ಳು ಸರ್ ಈ ಫೋಟೋ ನೋಡ್ಬಿಟ್ಟು ಏ ಜೈ dboss ಅಂತಾರೆ, ಕೆಲವರು dboss ಅಂತಾರೆ. ಆ ಡೈಲಾಗ್ ನ ನಿಂತ್ಕೊಂಡು ಹತ್ತು ನಿಮಿಷ ಓದ್ತಾರೆ.
ಹ್ಮ್
ತುಂಬಾ ಜನ ಇವತ್ತು ಆ ಫೋಟೋ ತಗೊಂಡಿದ್ದಾರೆ ಸರ್. ಲೇಡೀಸು, ಹೆಣ್ಣು ಮಕ್ಳು ಸರ್, ಎಷ್ಟು ಜನ ಇದೇ ಯೂನಿವರ್ಸಿಟಿ ಕಾಲೇಜ್ ಹುಡುಗಿರು ತುಂಬಾ ಜನ ಇದನ್ನ ಫೋಟೋ ತಗೊಂಡಿದ್ದಾರೆ ಸರ್. ಅಣ್ಣ ಫೋಟೋ ತಗೋಬೋದಾ ಅಂದ್ರೆ ಇವ್ರ ಮೇಲಿರೋ ಪ್ರೀತಿಗೆ. ಇವತ್ತು ಗಂಡ್ ಮಕ್ಳಿಗಿಂತ ಜಾಸ್ತಿ ಹೆಣ್ಮಕ್ಳೇ ಫ್ಯಾನ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಸರ್. ಅದು ಇತ್ತೀಚೆಗೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿಗೆ ಯಾರ್ಗ್ ಯಾರೋ ಫೇಕ್ ಫ್ಯಾನ್ಸ್ ಅಲ್ಲ, ಎಲ್ಲ ಒರಿಜಿನಲ್ ಫ್ಯಾನ್ಸ್ ಸರ್, ಸ್ವಇಚ್ಛೆಯಿಂದ ಆಗಿರೋ ಫ್ಯಾನ್ಸ್. ಬಲವಂತವಾಗಿ ಕೆಲವ್ರು ಹೇಳ್ತಾರಲ್ಲ ಸರ್ ಪೇಡ್ ಫ್ಯಾನ್ಸು ಸರ್, ದಯವಿಟ್ಟು ಅವತ್ತು ಹೇಳ್ದೆ ಇವತ್ತು ಹೇಳ್ತಾ ಇದೀನಿ, ಪೇಡ್ ಫ್ಯಾನ್ಸ್ ಅನ್ನೋದನ್ನ ವಾಪಸ್ ತಗೊಳ್ಳಿ. ಯಾಕೆ ಅಂದ್ರೆ ಒಬ್ಬ ಮನುಷ್ಯನ ಇಷ್ಟ ಪಡ್ಬೇಕಾದ್ರೆ ನೂರ್ ಸರಿ ಯೋಚನೆ ಮಾಡ್ತಾರೆ ಸರ್. ನಂದೇ ಆದಂತ ಕಮಿಟ್ಮೆಂಟ್, ನಂದೇ ಆದಂತ ಸಾವಿರ ಪ್ರಾಬ್ಲಮ್ಸ್ ಇದೆ, ನಾನು ಅಷ್ಟನ್ನು ಫೇಸ್ ಮಾಡ್ಕೊಂಡು ಇವತ್ತು ನಾನು ಇವತ್ತು ಆಟ ಓಡಿಸ್ಕೊಂಡು ನಾನು ನಡೀತಾ ಇದ್ದೀನಿ ಅಂತದ್ರಲ್ಲಿ ನನ್ನ ಫ್ಯಾಮಿಲಿನ ನಾನು ಯೋಚನೆ ಮಾಡಿ ನಾನು ನಡೆಸ್ತಾ ಇದ್ದೀನಿ ಅಂದಾಗ ನಮ್ ಬಾಸ್ ಬಗ್ಗೆ ಯೋಚನೆ ಮಾಡಲ್ವಾ ಸರ್? ನಾವು ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಅಷ್ಟು ದಡ್ಡರು ಯಾರೂ ಇಲ್ಲ. ಪ್ರತಿಯೊಬ್ರು ಕೂಡ ಯೋಚನೆ ಮಾಡಿ ನೂರ್ ಸರಿ ಯೋಚನೆ ಮಾಡ್ತಾರೆ ನಮ್ಗೆ ಯಾವ ಹೀರೋ ಆದ್ರೆ ಇಷ್ಟ ಅಂತ. ಅಂತದ್ರಲ್ಲಿ ಇವ್ರನ್ನ ಆರಿಸ್ತಿದ್ದಾರೆ ಅಂದ್ರೆ ಎಲ್ರು ಖುಷಿ ಪಡ್ಬೇಕು ಸರ್, ಅಲ್ವಾ ಸರ್?
ಹೌದು, ಸತ್ಯ. ಎಲ್ಲೋ ಒಂದ್ ಕಡೆ dboss ಅವರು ಇವಾಗ ಜೈಲಲ್ಲಿ ಅಥವಾ ಹೊರಗಡೆ ಜೈಲ್ ಒಳಗಡೆ ಸಂಬಂಧಪಟ್ಟಂತೆ ಇರೋದ್ರಿಂದ ಅವ್ರೇನೋ ಮೀಡಿಯಾಗಳಲ್ಲಿ ಬರುವಷ್ಟಿಲ್ಲ ಅಥವಾ ಹೊರಗಡೆ ಬಂದು ಮಾತಾಡುವಷ್ಟಿಲ್ಲ ಅಂತ ಒಂದು ರೂಲ್ಸ್ ಇರೋದ್ರಿಂದ ಅದನ್ನ ಎಲ್ಲೋ dboss ಅವರ ವಿರೋಧಿಗಳು ಒಂದು ಪ್ಲಸ್ ಪಾಯಿಂಟ್ ಆಗಿ ತಗೊಂಡು ಇದನ್ನೆಲ್ಲ ಈ ರೀತಿ ಎಲ್ಲ ಕೆಟ್ಟದ್ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇದೆಯಾ?
ಸರ್ ಏನ್ ಗೊತ್ತಾ ಸರ್, ಅದು ಸರ್ ನೂರ್ ನರಿಗಳು ಒಂಚಾಕಿ ಇವತ್ತು ಒಂದು ಸಿಂಹನ ಈಚೆ ಹಳ್ಳದಲ್ಲಿ ಹಾಕಿದ್ದಾರೆ. ನೂರ್ ನರಿ ಒಂಚಾಕಿ ಸಿಂಹನ ಹಳ್ಳಕ್ ಹಾಕಿದ್ದಾರೆ. ಆ ಒಂದು ಸರಿ ಆ ಸಿಂಹ ಆ ಹಳ್ಳದಿಂದ ಒಂದು ಸರಿ ಮೇಲೆದ್ ಬಂದ್ರೆ ಸರ್, ಒಂದು ನರಿನು ಮಾತಾಡೋ ನರಿಗಳಾಗಿರ್ಬೋದು, ಅಡ್ವಾಂಟೇಜ್ ತಗೊಂಡ್ರ ನರಿಗಳಾಗಿರ್ಬೋದು, ಯಾವ ನರಿಗಳು ಕೂಡ ಅಲ್ಲಿ ನಿಂತ್ಕೊಳ್ಳಲ್ಲ ಸರ್. ಸರ್ ಇನ್ನೊಂದೇನ್ ಗೊತ್ತಾ ಸರ್, ಇವತ್ತು ಎಲ್ರು ಹೇಳ್ತಾರೆ ನಮ್ ಬಾಸ್ನ ತುಂಬಾ ಹೀನವ ಮಾತಾಡ್ತಾರೆ ಸರ್, ನೋವಾಗುತ್ತೆ. ನಾವು ಬೇರೆಯವ್ರ ಬಗ್ಗೆ ಕೆಟ್ಟದಾಗ ಮಾತಾಡಲ್ಲ, ಬೈಯೋದು ಇಲ್ಲ, ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ಬಟ್ ಅವ್ರು ಮಾಡಿರೋ ತಪ್ಪನ್ನ ಒಂದ್ ಹೇಳ್ತೀನಿ. ಇವತ್ತು ಈ ಮನುಷ್ಯನ ಬೈಕತ್ತಾರೆ, ಅವ್ರ ಹಂಗೆ ಇದ್ ಹಿಂಗೆ ಮತ್ತೊಂದು ಇನ್ನೊಂದು ಏನೇನೋ ಒಂದಕ್ಕೆ ಹತ್ತು ಸೇರ್ಸಿ ಹೇಳ್ತಾರೆ.
ಅಲ್ವಾ ಸರ್? ಹತ್ತು ಸೇರ್ಸಿ ಹೇಳ್ಬೇಕಾರೆ ಸರ್ ಅವ್ರಿಗೆ ಹೆಂಗ್ ಸರ್ ಮನುಷ್ಯತ್ವ ಇದೆ? ಆ ಮನುಷ್ಯನ ಮೇಲೆ ಯಾಕೆ ಸರ್ ಅಷ್ಟು ದ್ವೇಷ? ಅವ್ರ ಏನ್ ಸರ್ ಮಾಡಿದ್ದಾರೆ? ಅವ್ರೇನಾದ್ರು ಬಂದು ನಿಮ್ ಮನೆಗೆ ಏನಾದ್ರು ಅನ್ನ ಕೊಡಿ ಅಂತ ಕೇಳಿದಾರ ಸರ್? ಇವತ್ತು ಒಂದು ತಂದೆ ಇಲ್ದಿರ ಬದುಕೋದು ಎಷ್ಟು ಕಷ್ಟ ಅನ್ನೋದು ತಂದೆ ಇಲ್ದಿರ ಮಕ್ಳಿಗೆ ಪ್ರತಿ ಒಬ್ರಿಗೂ ಗೊತ್ತು ಸರ್. ಈ ಸಮಾಜದಲ್ಲಿ ತಂದೆ ಇಲ್ದಿರ ಮಕ್ಕಳನ್ನ ಯಾರಾದ್ರೂ ನೀವು ಕೇಳಿ, ಬದುಕೋದು ಎಷ್ಟು ಕಷ್ಟ ಇದೆ, ಎಷ್ಟು ಅವಮಾನ ಮಾಡ್ತಾರೆ, ಎಷ್ಟು ನಮ್ಮನ್ನ ತುಳಿತಾರೆ. ನಾವೆಷ್ಟೇ ಮೇಲೆದ್ದೊಳಕ್ಕೆ ಅಂತ ಟ್ರೈ ಮಾಡಿದ್ರು ನಮ್ಮನ್ನ ಎಷ್ಟು ಜನ ತುಳಿತಾರೆ. ಅವ್ರಷ್ಟೂ ಜನನು ನಾವ್ ಎದುರಿಸ್ ನಿಂತ್ಕೋತಿದೀವಿ. ಅವಾಗ ನಾವ್ ಹೆಂಗ್ ಕಾಣಿಸ್ತೀವಿ? ಕ್ರೂರಿಯಾಗಿ ಅವ್ರ ಕಣ್ಣು ಕಾಣಿಸೋದು. ಯಾಕೆ ಅಂದ್ರೆ ನಮ್ಮಪ್ಪ ಇದ್ದಿದ್ರೆ, ನಮ್ಗೇನಾದ್ರು ನಮ್ಮಪ್ಪ ಇದ್ದಿದ್ರೆ ನಮ್ಗೆ ಬ್ಯಾಕ್ ಗ್ರೌಂಡೇ ಬೇರೆ ಇರೋದು. ಇವತ್ತು ನಮ್ಗೆ ನಮ್ಮ ಅಪ್ಪ ಇಲ್ಲ ಅನ್ನೋ, ಆ ಕೈ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ನಮ್ಮನ್ನ ತುಂಬಾ ಜನ ಅವಮಾನ ಮಾಡಿದ್ದಾರೆ, ತುಂಬಾ ಜನ ಆಡ್ಕೊಂಡಿದ್ದಾರೆ, ತುಂಬಾ ಜನ ನಮ್ಮನ್ನ ಹೀನವಾಗಿ ನೋಡಿದ್ದಾರೆ. ಅಂತವ್ರಿಗೆ ನಾನು ಉತ್ತರ ಕೊಡ್ಬೇಕಾದ್ರೆ ನಾನು ಎದ್ದು ನಿಂತ್ಕೊಳ್ಳೇಬೇಕು. ಅವಾಗ ಅವ್ರ ಕಣ್ಣಿಗೆ ನಾನು ಕೆಟ್ಟವನೇ ಅಲ್ವಾ ಸರ್, ನಾನು ಕ್ರೂರಿನೇ. ಅವಾಗ ನಾನು ಅವ್ರಿಗೆ ಇಷ್ಟ ಆಗ್ತಾ ಇರ್ಬೋದು. ಹಂಗ ಅದೇ ತರನೇ ಅಲ್ವಾ ಸರ್ ನಮ್ ಬಾಸ್ಕು? ಅವ್ರಿಗೂ ತಂದೆ ಇಲ್ಲ, ಮಾರ್ಗದರ್ಶನ ಇಲ್ಲ, ಗುರು ಇಲ್ಲ, ಯಾರಿಲ್ದ್ರುನು ತನ್ನ ಸ್ವಂತವಾಗಿ ತನ್ನ ದುಡಿಮೆನ ನಂಬಿ ಇವತ್ತು ಆನಿಷ್ಟವಾಗಿ ಕೆಲಸ ಮಾಡಿ ಇವತ್ತು ಈ ಹೆಸರು ಮಾಡಿದಾರೆ ಅಂದ್ರೆ ಸರ್ ಇವತ್ತು ಎಷ್ಟು ಜನ ಅವ್ರ ಬಗ್ಗೆ ಕೆಡ್ದ ಮಾತಾಡ್ತಾರೆ. ಮಾತಾಡೋ ನನ್ನ ಮಕ್ಳು ಸರ್ ಪ್ರತಿ ಒಬ್ರಿಗೂ ಸರ್ ಇವತ್ತು ಅವ್ರ ಬಗ್ಗೆ ಯಾರ್ಯಾರು ಕೆಡ್ದ ಮಾತಾಡ್ತಾರೆ, ಅವ್ರ ಬಗ್ಗೆ ಮಾತಾಡಿ ಅಡ್ವಾಂಟೇಜ್ ತಗೋತಾರೆ, ಅವ್ರ ಹೆಸರಲ್ಲಿ ಯಾರು ಅನ್ನ ತಿಂತಿದ್ದಾರೆ, ಅವ್ರ ಹೆಸರಲ್ಲಿ ಯಾರ್ಯಾರು ಯಾವ ಸ್ಟೇಜ್ ಹತ್ತಿದ್ದಾರೆ, ಅವ್ರಷ್ಟು ಜನಕ್ಕೂ ನಾನು ಕೇಳೋದು ಒಂದೇ ಮಾತು, ಆ ಹೆಸರನ್ನ ನಿಮ್ ಕೈಯಲ್ಲಿ ನಿಮ್ಮಪ್ಪ ಮಾಡಿ ಮಾಡಿರೋ ಹೆಸರಲ್ಲಿ ನೀವು ಬೆಳೀರಿ, ಇಲ್ವಾ ನಿಮ್ ಸ್ವಂತ ಹೆಸರು ಬೆಳೀರಿ. ನಮ್ ಬಾಸ್ ಹೆಸರು ಹೇಳೋದ್ ಬಿಟ್ಟು ಮಾಡ್ ತೋರ್ಸಿ, ಆಮೇಲೆ ನಮ್ ಬಾಸ್ ಬಗ್ಗೆ ಮಾತಾಡಿ. ಆ ಆ ಹೆಸರನ್ನ ಆ ಕ್ರೇಜ್ ನ ಬೀಟ್ ಮಾಡಕ್ ನಿಮ್ ಕೈಲಿ ಆಗಿಲ್ಲ ಅಂದ್ರೆ ಸೈಡ್ ಅಲ್ಲಿ ಇದ್ಬಿಡಿ ಅಲ್ವಾ ಸರ್?
ಖಂಡಿತ. ಆಮೇಲೆ ಇನ್ನೊಂದು ಪ್ರಶ್ನೆ, ಯಾಕೆಂದ್ರೆ ಇವತ್ತು dboss ಅವರು ಬೇಲ್ಗೆ ಒಂದು ಅರ್ಜಿಯನ್ನು ಹಾಕಿದ್ದಾರೆ, ಅದು ಕೂಡ ನಡೀತಾ ಇದೆ. ಏನ್ ಅನಿಸ್ತಾ ಇದೆ ನಿಮ್ಗೆ ಅದ್ರ ಬಗ್ಗೆ?
ಸರ್ ದೇವ್ರ ದಯೆಯಿಂದ ಆ ತಾಯಿ ಚಾಮುಂಡೇಶ್ವರಿ ಈ ಸತಿ ಆಗಿ ಬೇಲ್ಗೆ ಏನು ಅರ್ಜಿ ನಡೀತಿದೆ ಅದು ಒಳ್ಳೇದಾಗಿ ಅವ್ರಿಗೊಂದು ಪರ್ಮನೆಂಟ್ ಬೇಲ್ ಸಿಕ್ಕಿ ಈಚೆ ಬಂದು ಸರ್ ಎಲ್ರ ಜೊತೆಲೂ ಮೊದ್ಲು ಹೆಂಗಿದ್ರು ಹಂಗೆ ಇವತ್ತು ಕೆಲಸ ಮಾಡ್ಕೊಂಡೋಗ್ಬೇಕು ಸರ್. ಇವತ್ತು ಹೆಂಗಾಗಿದೆ ಅಂದ್ರೆ ಸರ್, ಸಾವಿರಾರು ಜನಕ್ಕೆ ಅನ್ನ ಹಾಕ್ತಿದ್ ಮನುಷ್ಯ ಸರ್ ಇವತ್ತು ಎಷ್ಟೋ ಜನ ಪ್ರತಿ ಒಬ್ರು ಆಳ್ಗೊಂದ್ ಕಲ್ಲು ಅಂತ ಹಾಕ್ತಿದ್ದಾರೆ. ಎಷ್ಟೋ ಜನ ಇವತ್ತು ಅವ್ರು ತಿನ್ನೋ ಅನ್ನನ ಕಿತ್ಕೊಂಡಿದ್ದಾರೆ, ಕಿತ್ಕೊಂಡ್ ಮೂಲೆ ಕೂರ್ಸಿದ್ದಾರೆ. ಏನಕ್ಕೆ ಅಂತಂದ್ರೆ ಅದು ಯಾವ ತರ ಅಂದ್ರೆ ಇವತ್ತು ಕೆಲಸ ಮಾಡಕ್ಕಾಗ್ದಿರೋ ರೇಂಜ್ಗೆ ಅವ್ರನ್ನ ಬ್ಯಾಕ್ ಟು ಬ್ಯಾಕ್ ಅವ್ರ ಬಗ್ಗೆ ನೆಗೆಟಿವ್ ಮಾಡಿ ಮಾಡಿ ಮಾತಾಡಿ ಮಾತಾಡಿ ಬೇಲ್ ಸಿಗ್ದಿರೋ ತರ ಮಾಡಿ ಅವ್ರ ಕೆಲ್ಸಕ್ಕೆ ಹೋಗ್ದಿರೋ ತರ ಮಾಡಿ ಸಾವಿರಾರು ಜನದ ಅನ್ನ ಜನಕ್ಕೆ ಬಾಯಿಗೆ ಮಣ್ಣಾಕಿದ್ದಾರೆ. ನಮ್ ಬಾಸ್ ಒಬ್ರಿದ್ರೆ ಸರ್ ಲಕ್ಷಾಂತರ ಜನ ಇವತ್ತು ಬದುಕ್ತಾರೆ, ಖುಷಿ ಪಡ್ತಾರೆ. ಇವತ್ತು ಸಾವಿರಾರು ಜನ ಮನೆ ದೀಪ ಬೆಳಗುತ್ತೆ. ಅದಕ್ಕೆ ಸರ್ ತೂಗು ದೀಪ ಅನ್ನೋದು. ಇವತ್ತು ಅಂತವ್ರನ್ನ ಇವತ್ತು ಅನ್ನ ತಿಂದಾರ ಮಾಡಿದಾರಲ್ಲ ಸರ್, ಕರ್ಮ ಅನ್ನೋದು ಏನ್ ಸರ್? ಕರ್ಮ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಕಾಲ ಯಾರಪ್ಪನ್ ಸೊತ್ತು ಅಲ್ಲ. ಇವತ್ತು ನೀನ್ ನೋಡಿ ಮಜಾ ತಗೋತಿರ್ಬೋದು, ಬಟ್ ನಾಳೆ ದಿನ ನಿನ್ನ ಮನೆಗೆ ಅದೇ ಕರ್ಮ ಹುಡಿಕ ಬಂದು ಮಲ್ಗಿರೋನ್ನ ಎಬ್ರಿಸ್ಬಿಟ್ಟು ಅದೇ ಪರ್ಕೆ ತಗೊಂಡ ಇಲ್ಲ ಚಪ್ಪಲಿ ತಗೊಂಡ ಹೊಡಿತದೆ ಸರ್. ಇದು ಬರ್ದಿಕ್ಕಬೇಕು ಸರ್. ಇವತ್ ನಮ್ ಬಾಸ್ ಬಗ್ಗೆ ಯಾರು ಕೆಡ್ದ ಮಾತಾಡಿದ್ರ ಅಷ್ಟೂ ಜನಕ್ಕೂ ಕರ್ಮ ರಿಟರ್ನ್ ಇದ್ದೇ ಇರುತ್ತೆ. ಯಾರಪ್ಪನ್ ಸೊತ್ತು ಅಲ್ಲ ಕಾಲ ಅನ್ನೋದು ಮರಿಬೇಡಿ. ಇವತ್ತು ನೀವು ನಮ್ ಬಾಸ್ ಬಗ್ಗೆ ಏನೇ ಮಾತಾಡಿ ಏನೇ ಅನ್ನಿ, ನಾವು ನಮ್ ಬಾಸ್ ಅವತ್ತು ಹೇಳಿದಾರಲ್ಲ, ಕೋಪ ಮಾಡ್ಕೊಳಲ್ಲ, ಬೇಜಾರ್ ಮಾಡ್ಕೊಳಲ್ಲ, ನೊಂದ್ಕೊಳಲ್ಲ. ಕಾಲ ಕಾದು ನಾವು ಕೊಡ್ತೀವಿ ಉತ್ತರ. ಅಲ್ಲಿ ಗಂಟ ನಮ್ ಬಾಸ್ಗೆ ಒಳ್ಳೇದಾಗ್ಲಿ ಅಂತ ಆಶಯಿಸ್ತೀವಿ ಹೊರತು ಬೇರೆ ನಾವು ಬೇರೆಯವ್ರ ಬಗ್ಗೆ ಕೆಡ್ದಾಗ ನಾವು ಮಾತಾಡೋ ಅವಶ್ಯಕತೆ ನಮ್ಗಿಲ್ಲ ಸರ್. ಸರ್ ಬೇರೆಯವ್ರ ಬಗ್ಗೆ ಮಾತಾಡಿ ನಮ್ಗೇನ್ ಸರ್ ಲಾಭ?
ಖಂಡಿತ ಖಂಡಿತ.
ನಮಗ್ ಬೇಕಾಗಿರೋದು ಸರ್ ನಮ್ ಬಾಸು. ಬಾಸು ಬೇಕಾಗಿರೋದು ಯಾರು? ಅಭಿಮಾನಿಗಳು ಸರ್. ಇನ್ನೊಂದ್ ಏನೇನ್ ಗೊತ್ತಾ ಸರ್, ಇವತ್ತು ನಮ್ dboss ಅಭಿಮಾನಿಗಳಿಗೆ ನನ್ ಕಡೆಯಿಂದ ಒಂದು ರಿಕ್ವೆಸ್ಟ್. ಇವತ್ತು ಬಿಟ್ಟಿ ಪ್ರಚಾರ ತಗೊಂಡ್ ಬರೋ ನನ್ ಮಕ್ಳಿಗೆ ಮಣೆ ಹಾಕ್ತಿದ್ದೀರಾ, ದಯವಿಟ್ಟು ಫಸ್ಟ್ ಆ ಕೆಲಸ ಮಾಡಿ. ಯಾರಾದ್ರೂ ನಮ್ dboss ಬಗ್ಗೆ ನೆಗೆಟಿವ್ ಮಾತಾಡ್ತಾರ, ಅವ್ರನ್ನ ಸೈಡ್ ಅಲ್ಲಿ ಬಿಟ್ಬಿಡಿ. ಅವ್ರಿಗೆ ನೀವು ಮಣೆ ಹಾಕಿ ಇನ್ನ ಅವ್ರಿಗೆ ಪಬ್ಲಿಸಿಟಿ ಕೊಡ್ತಿದ್ರ. ಯಾವತ್ತೇ ಆಗ್ಲಿ ಪಬ್ಲಿಸಿಟಿ ತಗೊಂಬೇಕಾದ್ರೆ ಯಾರು ಗೊತ್ತಾ? ನಮ್ dboss ಬಿಟ್ರೆ ನಮ್ dboss ಅಭಿಮಾನಿಗಳು. ಅವ್ರ ಹೆಸರನ್ನ ಯಾರು ಬಳಸ್ತಾರೆ ಒಳ್ಳೇದಕ್ಕೆ, ಅವ್ರನ್ನ ಹೈಲೈಟ್ ಮಾಡಿ. ಅದನ್ ಬಿಟ್ಬಿಟ್ಟು ನೀವು ಯಾರ ಬೈಕ್ ಬಂದವ್ರನ್ನ ಹೈಲೈಟ್ ಮಾಡಕ್ ಹೋಗ್ಬಿಡಿ. ಯಾಕಂದ್ರೆ ಇವತ್ತು ಎಲ್ಲೆಲ್ಲೋ ಹೋಗ್ತಿದಾರೆ, ನಾವುಗಳು ಮಾತಾಡಿ ಮಾತಾಡಿ ಅವ್ರನ್ನ ಹೈಲೈಟ್ ಮಾಡಿ ನಾವು ಕೆಳಗೆ ಇದೀವಿ. ಅದನ್ನ ಫಸ್ಟ್ ನಾವು ಬಿಟ್ರೆ, ನಾವು ಹೇಳ್ತೀವಲ್ಲ, ಬೆಳಿಬೇಕಂದ್ರೆ ನಮ್ ಬಾಸ್ ಬೆಳಿಬೇಕು, ಬಿಟ್ರೆ ನಮ್ಮ ಅಭಿಮಾನಿಗಳು ಬೆಳಿಬೇಕು.